ದಾಳಿಂಬೆ ಹಣ್ಣನ್ನು ನಾವು ಬಿಡಿಸ್ಬಿಟ್ಟು ಸಿಪ್ಪೆ ಎಲ್ಲ ಬಿಸಾಕ್ತೀವಿ, ಬರೀ ಹಣ್ಣನ್ನ ಮಾತ್ರ ತಗೊಳ್ತೀವಿ. ಈ ಸಿಪ್ಪೆಯಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನೋಡೋಣ. ಕೂದಲು ಯಾವ ಥರ ಕಲರ್ ಕೂಡ ಆಗುತ್ತೆ ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ಬಿಡಿಸಿಟ್ಕೊಂಡಿರುವ ದಾಳಿಂಬೆ ಸಿಪ್ಪೆನ ತಗೊಂಡು ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದು ಗಂಟೆ ನೆನೆಸಿಟ್ಕೋಬೇಕು. ಈ ದಾಳಿಂಬೆ ಸಿಪ್ಪೆಯನ್ನು ನೀವು ಬಿಸಾಕೋಕ್ಕಿಂತ ಮೊದಲು ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ಇವಾಗ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ಕೂದಲು ನಿಮಗೆ ಚೆನ್ನಾಗಿ ಉದ್ದವಾಗಿ ದಪ್ಪವಾಗಿ ಬೆಳೆಯುತ್ತೆ ಮತ್ತು ಸಾಫ್ಟ್ ಕೂಡ ಆಗುತ್ತೆ. ಇದು ಕಲೋಂಜಿ ಸೀಡ್ಸ್. ಕಲೋಂಜಿ ಸೀಡ್ ಹಾಕ್ಕೊಳ್ಳೋದ್ರಿಂದ ಕೂಡ ಕೂದಲು ಕಪ್ಪಾಗುತ್ತೆ. ಅದರಿಂದ ಕಲೋಂಜಿ ಸೀಡ್ ಹಾಕ್ಕೊಂಡಿದ್ದೀನಿ, ಅದು ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಲವಂಗ. ಲವಂಗ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಉದುರುತ್ತಾ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಲವಂಗ ಹಾಕ್ಕೊಳ್ಳೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದು ಸೀಗೆಕಾಯಿ. ಸೀಗೆಕಾಯಿ ನಾವು ಸಾಮಾನ್ಯವಾಗಿ ತಲೆ ಸ್ನಾನ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಿ. ಈ ಥರ ಒಂದ್ಸರಿ ಕಲರ್ ಮಾಡುವಾಗ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೀಗೆಕಾಯಿ ಹಾಕ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗುತ್ತೆ ಮತ್ತು ದಪ್ಪ ಆಗುತ್ತೆ, ಉದ್ದ ಕೂದಲು ಕೂಡ ಬರುತ್ತೆ ನಿಮಗೆ. ಹಳೆ ಕಾಲದಲ್ಲೆಲ್ಲ ಸೀಗೆಕಾಯಿನ ಶಾಂಪು ರೀತಿ ಕೂಡ ಬಳಸ್ತಾಯಿದ್ರು. ನೀವು ಸೀಗೆಕಾಯಿ ಇಲ್ಲ ಅಂದರೆ ಪುಡಿನ ಕೂಡ ಯೂಸ್ ಮಾಡ್ಬೋದು. ಪುಡಿನ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಇವಾಗ ನಾನು ಒಂದೂವರೆ ಟೀ ಸ್ಪೂನಷ್ಟು ನೆಲ್ಲಿಕಾಯಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಪುಡಿ ಇಲ್ಲ ಅಂದರೆ ನೆಲ್ಲಿಕಾಯಿ ಒಣಗಿಸಿ ಒಣಗಿಸಿ ಅದನ್ನು ಡ್ರೈ ಮಾಡಿ ಕೂಡ ನೀವು ಯೂಸ್ ಮಾಡ್ಬೋದು. ನೆಲ್ಲಿಕಾಯಿ ಪುಡಿನೇ ಹಾಕೋಬೇಕು ಅಂತನಿಲ್ಲ, ಡ್ರೈ ಆಂಬಲ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಹಾಕೋಬೋದು. ಒಂದೂವರೆ ಟೀ ಸ್ಪೂನು ಅದು ಹಾಕ್ಕೊಳ್ಳೋದ್ರಿಂದ ಕೂಡ ಕೂದಲು ಚೆನ್ನಾಗಿ ಕಪ್ಪಾಗುತ್ತೆ. ಇವಾಗ ನೆನೆಸಿಟ್ಕೊಂಡಿರುವ ದಾಳಿಂಬೆ ಸಿಪ್ಪೆನ ಕೂಡ ಸೇರಿಸ್ಕೊಂಡಿದ್ದೀನಿ. ದಾಳಿಂಬೆ ಸಿಪ್ಪೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ಒಂದು ನೈಟು ಫುಲ್ಲು ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಒಂದು ನೈಟ್ ಆದಮೇಲೆ ತೆಗೆದು ನೋಡಿದ್ರೆ ಚೆನ್ನಾಗಿ ಕಪ್ಪಾಗಿರುತ್ತೆ. ನೋಡಿ, ನಾನು ಇವಾಗ ಮುಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ನಾನು ತೆಗೆದು ತೋರಿಸ್ತೀನಿ ಯಾವ ಥರ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಪ್ಪಾಗುತ್ತೆ ಕೂದಲು, ಡಾರ್ಕಾಗಿ ಕಲರ್ ಆಗುತ್ತೆ. ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗಲ್ಲ. ಈ ನೀರು ನಿಮಗೆ ಜಾಸ್ತಿ ಆಯಿತು ಅಂದ್ರೂ ನೀವು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ದಾಳಿಂಬೆ ಸಿಪ್ಪೆ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಅದರಲ್ಲಿ ಕೂಡ ಕೂದಲು ಕಪ್ಪಾಗುತ್ತೆ ಮತ್ತು ಕೂದಲಿನ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ ದಾಳಿಂಬೆ ಸಿಪ್ಪೆ ಹಾಕೊಳ್ಳೋದ್ರಿಂದ.
ನಿಮ್ಮ ಕೂದಲು ಡ್ರೈ ಆಗಿದ್ದರೂ ಕೂಡ ಕಡಿಮೆ ಆಗುತ್ತೆ, ಸುಕ್ಕುಗಟ್ಟಿದ್ರೂ ಕೂಡ ಕೂದಲಿನ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲಿನ ಬೆಳವಣಿಗೆ ಕೂಡ ಹೆಚ್ಚಾಗುತ್ತೆ ದಾಳಿಂಬೆ ಸಿಪ್ಪೆ ಬಳಸೋದ್ರಿಂದ. ಇದನ್ನು ಎಲ್ಲ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ನುಣ್ಣಗೆ ರುಬ್ಕೊಳ್ತೀನಿ. ನುಣ್ಣಗಾಗಿಲ್ಲ ಅಂದ್ರೂ ತರಿ ತರಿಯಾಗಿ ರುಬ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ನೀರು ಸ್ವಲ್ಪ ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೀರೇನಾದರೂ ಜಾಸ್ತಿ ಆಯಿತು ಅಂದರೆ ಆಮೇಲೆ ಹಾಕೋಬೋದು, ಒಂದೇ ಸರಿ ಹಾಕ್ಕೊಂಡು ರುಬ್ಕೋಬೇಕು ಅಂತಿಲ್ಲ. ಇವಾಗ ಅದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಪ್ಪಾಗಿದೆ ಅಂತ. ನೀರು ಯಾವ ಥರ ಕಪ್ಪು ಆಗಿದೆಯೋ ಅದೇ ಥರ ನಿಮ್ಮ ಕೂದಲು ಕೂಡ ಕಪ್ಪಾಗುತ್ತೆ. ಇದರಲ್ಲಿ ನಾನು ಯಾವುದೇ ಕೆಮಿಕಲ್ನ ಕೂಡ ಬಳಸಿಲ್ಲ. ನೋಡಿ, ಇವಾಗ ಕ್ಲೀನಾಗಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಯೂಸ್ ಮಾಡ್ಕೋಬೋದು, ಇಲ್ಲ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಯಾವಾಗ ಯೂಸ್ ಮಾಡ್ತೀರೋ ಆವಾಗ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ತಲೆಗೆ ಹಾಕೋಬೋದು. ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಪ್ಪಗಾಗಿದೆ ಅಂತ. ಲಿಕ್ವಿಡು ಕೂಡ ಬ್ಲ್ಯಾಕ್ ಆಗಿದೆ. ಅದು ನೊರೆ ಇರೋದು ನಿಮಗೆ ಸೀಗೆಕಾಯಿ ಹಾಕ್ಕೊಳ್ಳೋದ್ರಿಂದ ನೊರೆ ಇದೆ. ನಾನು ಕೈಯಲ್ಲಿ ಮುಟ್ಟಿದಾಗ ಉಗುರೆಲ್ಲ ಕಪ್ಪಾಗುತ್ತೆ. ಹಂಗೆ ಡೈರೆಕ್ಟಾಗಿ ಮುಟ್ಟಿದ್ರೆ. ನೀವು ತಲೆಗೆ ಹಾಕುವಾಗ ಹ್ಯಾಂಡ್ ಗ್ಲೌಸು ಯೂಸ್ ಮಾಡಬೇಕಾಗುತ್ತೆ. ಇವಾಗ ಮೆಹಂದಿ ಪುಡಿ ತೊಗೊಂಡಿದ್ದೀನಿ ನಾನು. ನ್ಯಾಚುರಲ್ ಆಗಿರುವಂತಹ ಮೆಹಂದಿ ಪುಡಿನ ಯೂಸ್ ಮಾಡಿ. ಆಯುರ್ವೇದಿಕ್ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ ಮೆಹಂದಿ ಪುಡಿ. ಇದು ಒಂದು ಟೇಬಲ್ ಸ್ಪೂನಷ್ಟು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇಂಡಿಗೋ ಪೌಡ್ರು ಕೂಡ ಒಂದು ಗಿಡದ ಎಲೆದು ಪುಡಿ ಅಷ್ಟೇ. ಇದು ಕೂಡ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈ ಪುಡಿ ಹಾಕೊಳ್ಳೋದ್ರಿಂದ ನಿಮ್ಮ ತಲೆ ಕೂದಲು ಕಪ್ಪಾಗುತ್ತೆ. ಮೆಹಂದಿ ಪುಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. ನಿಮ್ಮ ತಲೆ ಕೂದಲು ಉದ್ದ ಜಾಸ್ತಿ ಇರುವವರು ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಕಡಿಮೆ ಇದೆ ಅನ್ನೋರು ಕಡಿಮೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಏನು ಲಿಕ್ವಿಡ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಲಿಕ್ವಿಡಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಕೂಡ ಕಲಿಸ್ಕೋಬಾರ್ದು, ತುಂಬ ತೆಳುವಾಗಿ ಕೂಡ ಕಲಿಸ್ಕೋಬಾರ್ದು. ಮೀಡಿಯಮ್ ಆಗಿ ನಿಮಗೆ ತಲೆ ಕೂದಲಿಗೆ ಯಾವ ಥರ ಅಪ್ಲೈ ಮಾಡೋಕ್ಕಾಗುತ್ತೋ ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಒಂದು ಎರಡು ಗಂಟೆ ಬಿಟ್ಟು ಆಮೇಲೆ ತಲೆಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಈ ಥರ ಮಾಡೋದ್ರಿಂದ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಕಾಣೋದೇ ಇಲ್ಲ. ಇದನ್ನು ನೀವು ಹದಿನೈದು ದಿವ್ಸಕ್ಕೊಂದ್ಸರಿ ಈ ಥರ ಹಾಕಿ ನೋಡಿ, ಕೂದಲು ಯಾವಾಗಲೂ ಕೂಡ ಕಪ್ಪಾಗೇ ಇರುತ್ತೆ. ತುಂಬ ಚೆನ್ನಾಗಿ ಒಳ್ಳೆಯ ಒಂದು ಕಲರ್ ಕೂಡ ಬರುತ್ತೆ. ಇದನ್ನು ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇವಾಗ ಬೇರೆ ಕೆಮಿಕಲೆಲ್ಲ ಯೂಸ್ ಮಾಡೋದ್ರಿಂದ ಕೂದಲು ನಿಮಗೆ ಉದುರೋದೆಲ್ಲ ಆಗುತ್ತೆ. ಈ ಥರ ಮಾಡಿಕೊಂಡು ಹಾಕ್ಕೊಂಡ್ರೆ ನಿಮಗೆ ಕೂದಲು ಉದುರೋದು ಕೂಡ ಇಲ್ಲ.
ನೀವು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಮಾಡಿ ಹಾಕೋಬೋದು. ಆದರೆ ನೀವು ನೀರು ರೆಡಿ ಮಾಡಬೇಕು ಅಂದರೆ ಒಂದು ನೈಟು ಹಾಗೆ ಮುಚ್ಚಿಟ್ಕೋಬೇಕು. ನೀವು ಸೀಗೆಕಾಯಿ ಇಲ್ಲ ಅಂದರೆ ಸೀಗೆಕಾಯಿ ಪುಡಿನ ಮೀ ಮೆಹಂದಿ ಮಿಕ್ಸ್ ಮಾಡುವಾಗ ಹಾಕೋಬೋದು. ಒಂದು ಟೀ ಸ್ಪೂನಷ್ಟು ಮೆಹಂದಿ ಪುಡಿನ ಹಾಕೋಬೋದು. ನೋಡಿ, ನಾನು ಈ ಲಿಕ್ವಿಡು ಉಳಿದಿರೋದನ್ನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಇಟ್ಕೊಳ್ಳೋದ್ರಿಂದ ನಮಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು ಆ ಲಿಕ್ವಿಡ್ ಎಷ್ಟು ಕಪ್ಪಾಗಿದೆ ಅಂತ. ಅದೇ ಥರನೇ ನಿಮ್ಮ ಕೂದಲು ಕೂಡ ಕಪ್ಪಾಗಿರುತ್ತೆ, ತುಂಬ ಚೆನ್ನಾಗಿ ಕಲರ್ ಕೂಡ ಆಗುತ್ತೆ. ನಿಮಗೆ ಸೀಗೆಕಾಯಿ ಹಾಕೊಳ್ಳೋದ್ರಿಂದ ಶಾಂಪು ಯೂಸ್ ಮಾಡಬೇಕು ಅಂತಲೇ ಇಲ್ಲ. ಆದಷ್ಟು ನೀವು ಮನೆಯಲ್ಲಿ ಸೀಗೆಕಾಯಿನೇ ಯೂಸ್ ಮಾಡಿ ತಲೆಗೆ. ಬೇರೆ ಶಾಂಪೆಲ್ಲ ಯೂಸ್ ಮಾಡ್ಕೊ ಮಾಡೋದ್ರಿಂದ ನಿಮ್ಮ ಕೂದಲು ಉದುರುತ್ತೆ. ಈ ಥರ ಎಲ್ಲ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಕೂದಲು ಉದುರೋದಿಲ್ಲ. ಇವಾಗ ನೋಡಿ, ಎರಡು ಗಂಟೆ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಎರಡು ಗಂಟೆ ಆಗಿದೆ, ಮಿಕ್ಸ್ ಮಾಡಿಕೊಂಡು ಎರಡು ಗಂಟೆ ಇಟ್ಕೊಂಡಿದ್ದೀನಿ. ಇವಾಗ ಕೂದಲಿಗೆ ಅಪ್ಲೈ ಮಾಡಿ ಕೂಡ ನಾನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಈ ಕಲರ್ನ ಹಾಕ್ಕೊಂಡು ನೀವು ಎರಡು ಗಂಟೆ ಹಾಗೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ಡೇ ಕೂದಲಿಗೆ ಎಣ್ಣೆ ಹಾಕಿ ಶಾಂಪಲ್ಲಿ ನೀವು ಆದಷ್ಟು ಮೈಲ್ಡ್ ಶಾಂಪಲ್ಲಿ ಯೂಸ್ ಮಾಡಿ. ನೋಡಿ, ನನ್ನ ತಲೆ ಕೂದಲು ಇವಾಗ ಬಿಳಿ ಕೂದಲಿದೆ, ಕಾಣ್ತಾ ಇಲ್ಲ, ಆದರೆ ಕೆಂಚು ಕೂದಲು ಕಾಣ್ತಾ ಇದೆ. ಈ ಕೆಂಚು ಕೂದಲು ಕೂಡ ಕಪ್ಪಾಗುತ್ತೆ ನಿಮಗೆ ಈ ಕಲರ್ ಹಾಕ್ಕೊಳ್ಳೋದ್ರಿಂದ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಬೇರೆ ಯಾವುದೇ ಕಲರ್ನ ಯೂಸ್ ಮಾಡಲ್ಲ, ಅಷ್ಟು ಚೆನ್ನಾಗಿ ಕಲರ್ ಆಗುತ್ತೆ. ಇದನ್ನು ಕಲರ್ ಹಾಕ್ಕೊಂಡು ನೀವು ಎರಡು ಗಂಟೆ ಬಿಟ್ಟು ಬೇರೆ ನೀರಲ್ಲಿ ತೊಳ್ಕೊಳ್ಳಿ. ನಾನು ತೊಳೆದು ಆದಮೇಲೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಆಗಿದೆ, ಕೂದಲು ಕೂಡ ಕಪ್ಪಾಗಿದೆ. ಏನು ಕೆಂಚು ಕೂದಲಿದೆಯಲ್ಲ ಅದೆಲ್ಲ ಕಪ್ಪಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.